ಹಾಯ್ ಸ್ನೇಹಿತರೆ, Kannada quiz ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಪ್ರಮುಖ ದಿನಾಚರಣೆಗಳ ಕುರಿತು ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದುವರೆದ ಭಾಗ. ಯಾವ ದಿನದಂದು ವಿಶ್ವ ಕ್ಯಾನ್ಸರ್ ನಿರ್ಮೂಲನಾ ದಿನ ಆಚರಿಸಲಾಗುತ್ತದೆ? February 2, February 4, February 11, February 23. February 4. February 4ನ್ನು ವಿಶ್ವ ಕ್ಯಾನ್ಸರ್ ನಿರ್ಮೂಲನಾ ದಿನ ಎಂದು ಆಚರಿಸಲಾಗುತ್ತದೆ. ಪ್ರಶ್ನೆ 8: ಯಾರ ನೆನಪಿಗಾಗಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗುತ್ತದೆ? Sir M Visvesvaraya, Sir C V Raman, Khan Abdul Ghaffar Khan, Sarvepalli Radhakrishnan. Sir C V Raman ಸರಿಯಾದ ಉತ್ತರ. ಇವರ ನೆನಪಿಗಾಗಿ ರಾಷ್ಟ್ರೀಯ ವಿಜ್ಞಾನ ದಿನ ಆಚರಿಸಲಾಗುತ್ತದೆ. ಪ್ರಶ್ನೆ 9: ವಿಶ್ವ ತೇವಭೂಮಿ ದಿನ 2024ನ್ನು ಯಾವಾಗ ಆಚರಿಸಲಾಯಿತು? February 21, February 20, February 2, February 6. ಸರಿಯಾದ ಉತ್ತರ ಫೆಬ್ರವರಿ 2. ಫೆಬ್ರವರಿ 2ನ್ನು ವಿಶ್ವ ತೇವಭೂಮಿ ದಿನ 2024ನ್ನು ಆಚರಿಸಲಾಗುತ್ತದೆ. ಪ್ರಶ್ನೆ 10: ಮೊರಾರ್ಜಿ ದೇಸಾಯಿಯವರ ಜನ್ಮದಿನ ಯಾವಾಗ ಆಚರಿಸಲಾಗುತ್ತದೆ? February 21, February 23, February 28, February 29. February 29ನ್ನು ಮೊರಾರ್ಜಿ ದೇಸಾಯಿಯವರ ಜನ್ಮದಿನ ಎಂದು ಆಚರಿಸಲಾಗುತ್ತದೆ. ಹಾಯ್ ಸ್ನೇಹಿತರೆ, ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Kannada quiz ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋದ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಧನ್ಯವಾದಗಳು.